ಸರ್ಕಾರಕ್ಕೆ 1ವರ್ಷ ಸಂಭ್ರಮಾಚರಣೆ, ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷರಾದ ಎಂ ವಿಜಯ ನಾಯಕ್ ಶುಭ ಹಾರೈಸಿದರು. ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ.
ರಾಜ್ಯದಲ್ಲಿ 1 ವರ್ಷ ಕಂಪ್ಲೀಟ್ ಆಗಿದೆ ಸರ್ಕಾರ ಬಂದು, ಇವತ್ತು ಏನು ಹೇಳ್ತೀರಾ ಸರ್?
ನುಡಿದಂತೆ ನಡೆದ ಸರ್ಕಾರ ಈ ರಾಜ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲ್ಲ 5 ಯೋಜನೆಗಳನ್ನು ಜಾರಿಗೆ ತಂದಿದೆ ಸರ್ಕಾರ. ಅದು ನಮಗೆ ಈ ಲೋಕಸಭಾ ಚುನಾವಣೆಯಲ್ಲೂ ಸಹ ಎಲ್ಲ ಇಡೀ ರಾಜ್ಯದಲ್ಲಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಎಲ್ಲ 28 ಕ್ಷೇತ್ರದ ಪ್ರವಾಸ ಮಾಡಿದ್ದೇನೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಅಲೆ ಇದೆ. ಈ 2 ಯೋಜನೆಯಲ್ಲಿ ಎಲ್ಲ 5 ಯೋಜನೆ ಜಾರಿಗೆ ತಂದಂಥ ಈ ಸರ್ಕಾರದಲ್ಲಿ ಯಶಸ್ವಿಯಾಗಿ 1 ವರ್ಷ ನಡೆಸಿದ್ದಾರೆ. ಅದರ ಫಲ 3ನೇ ತಾರೀಕು 4ನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಫಲಿತಾಂಶದ ಮುಖಾಂತರ ಜನ ತಿಳಿಸ್ತಾರೆ.
ಸರ್, ದೇಶದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ?
ಇಡೀ ದೇಶದಲ್ಲಿ ಇವತ್ತು ಏನು ನರೇಂದ್ರ ಮೋದಿಯವರ ಸುಳ್ಳಿನ ಭರವಸೆ ಮೇಲೆ ಈ ದೇಶವನ್ನು 10 ವರ್ಷ ಜನಕ್ಕೆ ಕಪ್ಪು ಚುಕ್ಕೆ ಇಟ್ಟಿದ್ರು, ಅದು ಇವತ್ತು ಏನವರು ನಮ್ಮ ನಾವು 29 ನೋಡ್ತೀವಿ, 34 ನೋಡ್ತೀವಿ, 47 ನೋಡ್ತೀವಿ ಅಂತ ಕನಸು ಕಾಣ್ತಾ ಇದ್ದಾರೋ, ಏನು ನಮ್ಮ ಸಂವಿಧಾನದ ಮೇಲೆ ಬದಲಾವಣೆ ತರಬೇಕು ಅಂತಿದ್ದಾರೋ, ಅದರಿಂದ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇಂಡಿಯಾ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರುತ್ತೆ.
ಸರ್, ನರೇಂದ್ರ ಮೋದಿ ಅವರು 400ಕ್ಕೂ ಹೆಚ್ಚು ಸೀಟ್ ಗೆಲ್ತೀವಿ ಅಂತ ಎಲ್ಲ ಕಡೆ ಪ್ರಚಾರದಲ್ಲಿ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಿ?
ನಮ್ಮದು ಅಬ್ಸಲ್ಯೂಟ್ ಮೆಜಾರಿಟಿ ಬರ್ತದೆ. ನರೇಂದ್ರ ಮೋದಿ ಅವ್ರದ್ದು ಮುಗೀತು ಈ ದೇಶದಲ್ಲಿ, ಸುಳ್ಳಿಂದ ಜನ ನೋಡಿ ಆಯಿತು, ಮುಗಿದೋಯ್ತು.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ನಿರೀಕ್ಷಿತ ಇದೆ?
22 ಸೀಟ್ ಗೆಲ್ತೀವಿ.
ನುಡಿದಂತೆ ನಡೆದಿದ್ದೀರಾ, ರಾಜ್ಯದಲ್ಲಿ 1 ವರ್ಷ ಆಗಿದೆ, ಜನರಿಗೆ ಏನು ಹೇಳ್ತೀರಾ?
ಏನಿವತ್ತು ನುಡಿದಂತೆ ನಡೆದಾಗಿದೆ, ಏನು ರಾಜ್ಯದಲ್ಲಿ ನಾವು ಭರವಸೆ ಕೊಟ್ಟಿದ್ವು ಈಡೇರಿಸಿದೀವಿ. ಇದೇ ದೇಶದಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಖರ್ಗೆ ಅವರ ನೇತೃತ್ವದಲ್ಲಿ ಏನು ಭರವಸೆ ಕೊಟ್ಟಿದ್ದೀವೋ ಅದನ್ನು ನಾವು ಈಡೇರಿಸ್ತೇವೆ.
ಸರ್, ಮುಂದಿನ ಪ್ರಧಾನಿ ಕಾಂಗ್ರೆಸ್ ಪಾರ್ಟಿಯಿಂದ ಯಾರು ಆಗಬೇಕು ಅಂತೀರಾ?
ಅದು ಎಲ್ಲ ಲೋಕಸಭಾ ಸದಸ್ಯರ ಆಯ್ಕೆ ಆದಮೇಲೆ ತೀರ್ಮಾನ ಆಗುತ್ತೆ.
ಸರ್, ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಅವರ ಪ್ರಚಾರ ಎಲ್ಲ ರಾಜ್ಯಗಳಲ್ಲೂ ಮಾಡ್ಕೊಂಡ್ಬರ್ತಾರೆ. ನಿನ್ನೆ ಉತ್ತರ ಪ್ರದೇಶದಲ್ಲಿ ನಡೆದಂಥ ಜನಸ್ತೋಮ ಎಲ್ಲೋ ನರೇಂದ್ರ ಮೋದಿ ಅವ್ರಿಗೆ ಹಿನ್ನಡೆ ಆಗುತ್ತಾ?
ನರೇಂದ್ರ ಮೋದಿಯವರು ಇದುವರೆಗೂ ಯಾವತ್ತೂ ನನ್ನ ನರೇಂದ್ರ ಮೋದಿಯವ್ರನ್ನ ನೋಡಿ ಓಟ್ ಹಾಕಿ ಅಂತ ಇದ್ರು. ಇವತ್ತು ಜಾತಿ ಜಾತಿ ಎತ್ತು ಕಟ್ಟಿ ಓಟ್ ಕೇಳ್ತಾ ಇದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ನರೇಂದ್ರ ಮೋದಿಯವರು ಎಷ್ಟು ವೀಕ್ ಆಗಿದೆ.